ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ one of the best job ಅಪ್ಡೇಟ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದು telecaller ಆಗಿರತ್ತೆ. ಹಾಗೆ ಇಲ್ಲಿ ಅವರು ಯಾವುದೇ ರೀತಿಯಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ನ ನಿಮಗೆ ಇಲ್ಲಿ ಕೇಳ್ತಾ ಇಲ್ಲ. ಜಸ್ಟ್ ನಿಮ್ಮದು PU ಆಗಿದ್ದರೆ, 10th ಆಗಿದ್ದರೆ, ಎನಿ ಡಿಗ್ರಿ ಆಗಿರೋರು, ಹೌಸ್ ವೈಫ್ಸ್ ಯಾರು ಬೇಕಿದ್ರೂ ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ ನಿಮ್ಮ ಕೆಲಸ ಏನಾಗಿರುತ್ತೆ, ಯಾವ ಕಂಪ್ನಿ, ಪ್ರತಿಯೊಂದು ಡೀಟೇಲ್ಸ್ನ ಕೊಡ್ತೀನಿ ಮತ್ತು ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಬೇಕು. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ YouTube channel ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಸೊ ಇದು ಒನ್ ಆಫ್ the college ಅಂತಲೇ ಹೇಳ್ಬೋದು. ಬ್ಯಾಂಗ್ಳೂರಲ್ಲಿ ಒಂದು ರೆಪ್ಯೂಟೆಡ್ ಕಾಲೇಜ್ ಆಗಿರುತ್ತೆ. ಇಲ್ಲಿ ನಿಮ್ಮ ಕೆಲಸ ಏನು ಅಂತ ಅಂದರೆ, ಸೊ ನಿಮಗೆ ಗೊತ್ತು, ಒಂದು ಕಾಲೇಜ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಅಡ್ಮಿಷನ್ಸ್ ಆಗೋದಕ್ಕೆ ಸೊ ಏನೆಲ್ಲ ಫಾಲೋ ಅಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲೂ ಕೂಡ ನೀವು ಈ ಕಾಲೇಜಲ್ಲಿ ನೀವು telecaller ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡಬೇಕಾಗತ್ತೆ. ಸೊ ಅವರು ನಿಮಗೆ ಒಂದು ಡೇಟಾಬೇಸ್ನ ಕೊಡ್ತಾರೆ, ಸ್ಟೂಡೆಂಟ್ ಡೇಟಾಬೇಸ್ನ. ಅವರಿಗೆ ನೀವು ಕಾಲ್ ಮಾಡಿಬಿಟ್ಟು ಅವ್ರ ಪೇರೆಂಟ್ಸಿಗೆ ಈ ರೀತಿಯಾಗಿ ನಮ್ಮ ಕಾಲೇಜಲ್ಲಿ ಕೋರ್ಸ್ ಇದೆ, ಇಷ್ಟು ಫೀಸ್ ಇದೆ, ಈ ರೀತಿಯಾಗಿ ಎಲ್ಲ ನಾವು ನಿಮಗೆ ಆಫರ್ ಕೊಡ್ತಾ ಇದ್ದೀವಿ ಅನ್ನೋದನ್ನು ನೀವು ಅವರಿಗೆ ಕನ್ವಿನ್ಸ್ ಮಾಡೋ ಥರ ಹೇಳ್ಬೇಕಾಗತ್ತೆ. ಸೊ ಇಲ್ಲಿ ನಿಮಗೆ ಜಸ್ಟ್ ಕನ್ನಡ ಬರ್ತಿದೆ ಅನ್ನೋರು ಕೂಡ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು. ಬೆಸ್ಟ್ ಸ್ಯಾಲ್ರಿ ಕೂಡ ಇದೆ ಇಲ್ಲಿ. ಈ ಒಂದು ಜಾಬ್ ಅಪ್ಡೇಟ್ ಬಂದು ಕೇವಲ 8 ಅವರ್ ಆಗಿದೆ. ಸೊ ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ತಕ್ಷಣ ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ, ಜಾಬ್ ಸಿಗೋ ಸಾಧ್ಯತೆ ತುಂಬ ಇರುತ್ತೆ. ಓಕೆನಾ? ಇದು Work From Home ಆಗಿರುತ್ತೆ. ಜಸ್ಟ್ ನಿಮ್ಗೆ ಇಲ್ಲಿ ಮೈಕ್ರೋಸಾಫ್ಟ್ ಎಕ್ಸೆಲ್, ಕಂಪ್ಯೂಟರ್ ಸ್ಕಿಲ್ಸ್ ಗೊತ್ತಿದ್ರೆ ಸಾಕಾಗಿರುತ್ತೆ. Work from home job ಅಂತಲೇ ಹೇಳ್ಬೋದು. Full in Forbes College, a reputed Anglo Indian institute in Bangalore, is hiring for a telecaller executive to promote admissions. So ಅಡ್ಮಿಷನ್ಗೆ ನೀವು ಇಲ್ಲಿ ಪ್ರಮೋಟ್ ಮಾಡಬೇಕಾಗತ್ತೆ. ಅದೇ ಹೇಳಿದ್ನಲ್ವಾ. ಸೊ ಇಲ್ಲಿ ಅವರು ಪೇರೆಂಟ್ಸ್ ಏನು ಬರ್ತಾರೆ, ಅವ್ರದ್ದು ಅಡ್ಮಿಷನ್ ಕ್ವೆರೀಸ್ ಏನಿರುತ್ತೆ ಅದ್ರ ಬಗ್ಗೆ ನೀವು ತಿಳಿಸ್ಕೊಡ್ಬೇಕಾಗತ್ತೆ. ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಅವ್ರು ಏನು ಕೇಳ್ತಾ ಇದ್ದಾರೆ, fluent in English, Kannada and Hindi ಅಂತ ಕೇಳ್ತಾ ಇದ್ದಾರೆ. ಮತ್ತು telecaller ಎಕ್ಸಿಕ್ಯೂಟಿವ್, ಸೊ ನಿಮಗೊಂದು ಮ್ಯಾನೇಜಬಲ್ ಇಂಗ್ಲೀಷ್ ಮತ್ತು ಹಿಂದಿ ಇದೆ ಅನ್ನೋರು ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ. ಇಲ್ಲಿ ನಿಮಗೆ ಸ್ಯಾಲ್ರಿ 18,000ದಿಂದ 14,000 ತನಕ ಪ್ರತಿ ತಿಂಗಳು ಇರುತ್ತೆ. ಸೊ ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಬೇಸ್ ಮೇಲೆ ಮತ್ತು ಅವರು ಇನ್ಸೆಂಟಿವ್ಸ್ ಕೂಡ ಕೊಡ್ತಾರೆ. ಹಾಗೆ ನಾನೊಂದು ನಂಬರ್ನ ಕೊಡ್ತೀನಿ, ನೀವು ಆ ಒಂದು ನಂಬರಿಗೆ ನೀವು ಕಾಲ್ ಮಾಡ್ಬೋದು ಅಥವಾ ನಿಮ್ಮ ರೆಸ್ಯೂಮ್ನ ನೀವು ವಾಟ್ಸಪ್ ಮಾಡ್ಬೋದು. ಏನೇ ಡೌಟ್ ಇತ್ತು ಅಂತಂದರೆ ಇನ್ನೂ ಹೆಚ್ಚಿನ ಮಾಹಿತಿಗೆ ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. I hope ನಿಮಗೆಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ನೀವು ಗಮನಿಸ್ಬೋದು, ಅವ್ರು ಯಾವುದೇ ರೀತಿಯಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ನ ಕೇಳಿಲ್ಲ. I hope ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅನ್ಕೋತೀನಿ. ಇನ್ಫಾರ್ಮೇಟಿವ್ ಆಗಿತ್ತು ಅಂದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಯಾರಿಗೆಲ್ಲ ಜಾಬ್ ಅವಶ್ಯಕತೆ ತುಂಬ ಇದೆ ಅವ್ರಿಗೆ. Thank you.